ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಅವರು ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ಅಭಿಮಾನಿ ದೇವರುಗಳು ಎಂದ ಕನ್ನಡ ಚಿತ್ರರಂಗಕ್ಕೆ ದರ್ಶನ್ ಪ್ರಕರಣ ಕಪ್ಪು ಚುಕ್ಕೆಯಾಗಿದೆ. ಇದೊಂದು ಹೀನ ಕೃತ್ಯವಾಗಿದ್ದು, ಕನ್ನಡ ಚಿತ್ರರಂಗವನ್ನ ಉಳಿಸಿಕೊಂಡು ಹೋಗುವುದೇ ಕಷ್ಟಕರವಾದ ಪರಿಸ್ಥಿತಿಯಲ್ಲಿ ಇಂತಹ ಘಟನೆಗಳು ನಡೆಯಬಾರದು ಎಂದಿದ್ದಾರೆ.
ದರ್ಶನ್ ಅವರ ಪ್ರಕರಣದಲ್ಲಿ ಆಗಿರ್ತಕ್ಕಂಥದ್ದು ಘೋರವಾಗಿರ್ತಕ್ಕಂಥ ಅನ್ಯಾಯ. ಯಾರೇ ಒಬ್ಬ ಅಭಿಮಾನಿಯನ್ನು ಯಾವುದೇ ಮಟ್ಟದಲ್ಲಿ ನಾವು ಈ ಮಟ್ಟಕ್ಕೆ ತಗೊಂಡೋಗಿ ಅವರ ಸಹಚರರು ಮಾಡಿದ್ರು, ಅವ್ರು ಮಾಡಿದ್ರು, ಮತ್ತೊಂದು ಮಾಡಿದ್ರು, ಅಭಿಮಾನಿಗಳನ್ನು ದೇವರುಗಳನ್ನು ಅಂದ್ಕೊಂಡು ಇರ್ತಕ್ಕಂಥ ಕರ್ನಾಟಕಕ್ಕೆ, ಕರ್ನಾಟಕದ ಚಿತ್ರರಂಗಕ್ಕೆ ಇದೊಂದು ದೊಡ್ಡ ಕಳಂಕ. ದರ್ಶನ್ ಅವರು ಇವತ್ತು ಅವರು ನ್ಯಾಯಾಲಯದಲ್ಲಿ ಅವ್ರದ್ದೇ ಇನ್ವೆಸ್ಟಿಗೇಷನ್ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಇದೆಲ್ಲನೂ ಕೂಡ ಇದು ಪ್ರೋಸೆಸ್ಸು ಮುಂದೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದರ್ಶನ್ ಅವ್ರಿಗೆ ಅವರು ಏನು ಸ್ಟೇಟ್ಮೆಂಟ್ಸ್ ಮಾಡಿದಾರೋ, ಯಾವ ರೀತಿಯಾಗಿ ಪೊಲೀಸ್ ಡಿಪಾರ್ಟ್ಮೆಂಟು ಇದನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆಯೋ ನಮಗೆ ಮಾಹಿತಿ ಇಲ್ಲ. ಆದರೆ ಇದು ಒಂದು ಏನಕ್ಕೆ ಭಾಳ ಹೀನ ಕೃತ್ಯ ಇದು, ಇದಾಗಬಾರ್ದು ಯಾವುದೇ ಕಾರಣಕ್ಕೂ. ಈ ಚಿತ್ರರಂಗ ಉಳಿಸ್ಕೊಂಡು ಹೋಗೋದೇ ದೊಡ್ಡ ಕಷ್ಟ ಕಾಲದಲ್ಲಿ ಇದೆ. ಇಂಥ ಪರಿಸ್ಥಿತಿಗಳು ಈ ಥರ ಕೃತ್ಯಗಳನ್ನ ನಡೆದು ಬಿಟ್ರೆ ನಮ್ಮ ಚಿತ್ರರಂಗಕ್ಕೂ ಕಳಂಕ. ಮತ್ತು ಅಭಿಮಾನಿಗಳು ಯಾರು ನಮ್ಮ ಒಂದು ಐಡಲ್ ವರ್ಷಿಪ್ ಅಂತಾರೆ, ನಾವೆಲ್ಲರೂ ರಾಜ್ಕುಮಾರ್ ಅವ್ರನ್ನ ನೋಡಿ ಬೆಳೆದಂಥವ್ರು. ಇಡೀ ರಾಜ್ಕುಮಾರ್ ಅವ್ರನ್ನ ನೋಡಿ ಇಡೀ ಕನ್ನಡ ಚಿತ್ರರಂಗ, ಅದರಲ್ಲೂ ಎಸ್ಪೆಷಲ್ ದಕ್ಷಿಣ ಭಾರತದ ಚಿತ್ರರಂಗ, ಅವ್ರನ್ನ ನಮ್ಮ ಮಾಡೆಲ್ ಅಂತ ಹೇಳಿ MGR ಅವ್ರು ಇರ್ಬೋದು, NT Ramarao ಇರ್ಬೋದು, ಕಿನ್ನಿನವ್ರು ಇರ್ಬೋದು, ಅಮಿತಾಬ್ ಬಚ್ಚನ್ ಅವ್ರಂಥವ್ರು ಅವ್ರನ್ನ ಪ್ರಶಂಸೆ ಮಾಡಿಬಿಟ್ಟು ಅಭಿಮಾನಿಗಳನ್ನೇ ಹೇಗೆ ಇಟ್ಕೊಂಡಿದ್ದಾರೆ ರಾಜ್ಕುಮಾರ್ ಅವರು ಅಂತೇಳಿ, ಅದೇ ಅಭಿಮಾನಿಗಳನ್ನೇ ಇಟ್ಕೊಂಡು ನಾವು ಕನ್ನಡದಕ್ಕೋಸ್ಕರ, ಕಾವೇರಿಗೋಸ್ಕರ, ನೀರಿಗೋಸ್ಕರ, ಜಲಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥ ಸಂದರ್ಭಗಳು ಕೂಡ ನೆನೆಸ್ಕೋಬೋದು. ಹಾಗಾಗಿ ಅಭಿಮಾನಿಗಳನ್ನು ನಾವು ಯಾವುದೇ ಕಾರಣಕ್ಕೂ ದುರುಪಯೋಗ ಮಾಡ್ಕೋಬಾರ್ದು ಈ ರೀತಿಯಲ್ಲಿ, ಮತ್ತು ಅವ್ರ ಮೇಲೆ ಈ ಥರದ ಅಕ್ರಮ ಮತ್ತು ಆಕ್ರಮಣ ಎರಡೂ ಕೂಡ ಮಾಡೋದಕ್ಕೆ ಅವಕಾಶ ಕೊಡಬಾರ್ದು. ಇದು ಬಹಳ ಅನ್ಯಾಯದ ಕೆಲಸ ಅಂತೇಳಿ ನಾನು ಭಾವಿಸಿದ್ದೀನಿ. ನಾನು ಟೋಟಲಿ ಈ ಕೇಸಿಗೆ ಇದು ಅಕ್ಷಮ್ಯ ಅಪರಾಧ. ತಪ್ಪು ಮಾಡಿದ್ದಾರೆ, ತಪ್ಪು ಹೇಳಿದ್ದಾರೆ, ಅವನು ಏನೋ ಒಂದು ಬುದ್ಧಿವಾದ ಹೇಳಿದಾನೋ ಅಥವಾ ಅವ್ರಿಗೆ ವಿರುದ್ಧವಾಗಿ ಅದು ಅನಿಸಿದೆಯೋ ಏನಾಗಿದ್ರು ಕೂಡ ಅದಕ್ಕಂತಲೇ ಪೊಲೀಸ್ ಇತ್ತು, ಅದಕ್ಕಂತಲೇ ಸರ್ಕಾರ ಇತ್ತು, ಅದಕ್ಕಂತಲೇ ಚಿತ್ರರಂಗ ಇತ್ತು, ಅದಕ್ಕಂತಲೇ ಒಂದು ವ್ಯವಸ್ಥೆ ಇದೆ, ಸಂಘಗಳಿದ್ದಾವೆ, ನಮ್ಮ ಚೇಂಬರ್ ಇದೆ. ಇದನ್ನೆಲ್ಲನೂ ಉಪಯೋಗ ಮಾಡ್ಕೊಂಡು ಮಾಡಬೇಕು. ಮತ್ತು ಕಷ್ಟಪಟ್ಬಿಟ್ಟು ಕಲಾವಿದರುಗಳು ಬರ್ತಾರೆ, ಇದನ್ನು ಕಷ್ಟಪಟ್ಟು ಜನ ಗಳಿಸ್ಕೊಟ್ಟಿದ್ದನ್ನು ಜನದಿಂದನೇ ಉಗಿಸ್ಕೊಳ್ತಕ್ಕಂಥ ಅಥವಾ ಜನದಿಂದನೇ ಹೀನಾಯವಾಗಿ ಕೆಳಮಟ್ಟಕ್ಕೆ ಹೋಗ್ತಕ್ಕಂಥ ಕೆಲಸವನ್ನು ಅವ್ರುಗಳೇ ಮಾಡ್ಕೊಂಬಿಟ್ರೆ ಮುಂದೆ ಬರ್ತಕ್ಕಂಥ ಹೊಸ ಪೀಳಿಗೆ ನಟರಿಗೆ ಯಾವ ಮಾರ್ಗದರ್ಶನ, ಯಾವ ನೀತಿಯಾಗಿ ಇಡೋದಕ್ಕೆ ಸಾಧ್ಯ ಆಗುತ್ತೆ? ದಯಮಾಡಿ ನಾವು ಚಿತ್ರರಂಗದಲ್ಲಿರ್ತಕ್ಕಂಥವ್ರು ಜನಗಳು ಕೊಟ್ಟಿರ್ತಕ್ಕಂಥ ಈ ಒಂದು ಸ್ಥಾನಮಾನಗಳನ್ನು ಆಯಾ ಕ್ಷೇತ್ರದಕ್ಕೆ ಸೀಮಿತವಾಗಿ ಒಳ್ಳೆಯದನ್ನು ಮಾಡ್ತಾ ಹೋದರೆ ಭಾಳ ಉತ್ತಮ ಅಂತೇಳಿ ನನ್ನ ವಿನಂತಿ.